ಜೈನಕಾಶಿ ಎಂದು ಪ್ರಸಿದ್ಧಿ ಪಡೆದಿರುವ ಮೂಡುಬಿದಿರೆಯ ಹಿರಿಮೆಯನ್ನು ದೇಶ ವಿದೇಶಗಳಲ್ಲಿ ಪಸರಿಸಿದ್ದು ಆಳ್ವಾಸ್ ಶಿಕ್ಷಣ ಪ್ರತಿಷ್ಠಾನ. ಇಲ್ಲಿ ಎಳೆಯ ಮಕ್ಕಳಿಂದ ಹಿಡಿದು ಸ್ನಾತಕೋತ್ತರ ವ್ಯಾಸಂಗ ಮಾಡುತ್ತಿರುವ ವಿದ್ಯಾರ್ಥಿಗಳಿಗೆ ಒಂದೇ ಸೂರಿನಡಿಯಲ್ಲಿ ವಿದ್ಯಾದಾನ ಮಾಡುತ್ತಿರುವುದು ನಿಜಕ್ಕೂ ಈ ಸಂಸ್ಥೆಯ ಅಧ್ಯಕ್ಷರಾದ ಡಾಕ್ಟರ್ ಎಂ ಮೋಹನ್ ಆಳ್ವರ ಪರಿಶ್ರಮಕ್ಕೆ ಹಿಡಿದ ಕೈಗನ್ನಡಿ. ಮಕ್ಕಳ ಕಲಿಕೆಗೆ ಸದಾ ಪ್ರೋತ್ಸಾಹಿಸುವ ಈ ಸಂಸ್ಥೆ ಕಿರಿಯ ಪ್ರಾಥಮಿಕ ಶಾಲಾ ಮಕ್ಕಳ ಕಲಿಕೆಗೆ ಉತ್ತೇಜಿಸಲು ದಿವಂಗತ ಮಿಜಾರುಗುತ್ತು ಆನಂದ ಆಳ್ವರ ಸ್ಮರಣಾರ್ಥ ಆನಂದ ಸ್ವರೂಪ ಎಂಬ ಆಕರ್ಷಕವಾಗಿರುವ ನೂತನ ಕಟ್ಟಡವೊಂದನ್ನು ಪ್ರಾರಂಭಿಸಿದೆ. ಇತ್ತೀಚಿನ ದಿನಗಳಲ್ಲಿ ಹೈಟೆಕ್ ಶಿಕ್ಷಣ ಸಂಸ್ಥೆಗಳು ಡೊನೇಷನ್ ಜೊತೆಗೆ ಲಕ್ಷಾಂತರ ಶುಲ್ಕವನ್ನು ಪಡೆಯುವುದು ಮಾಮೂಲಿಯಾಗಿದ್ದು, ಆಳ್ವಾಸ್ ಕಿರಿಯ ಪ್ರಾಥಮಿಕ ಶಾಲೆಯು ಗ್ರಾಮೀಣ ಭಾಗದ ವಿದ್ಯಾರ್ಥಿಗಳಿಗೆ ಅನುವು ಆಗುವಂತೆ ಉತ್ಕೃಷ್ಟ ಗುಣಮಟ್ಟದ ಶಿಕ್ಷಣವನ್ನು ಕಡಿಮೆ ಶುಲ್ಕದಲ್ಲಿ ನೀಡುತ್ತಿರುವುದು ಈ ಶಾಲೆಯು ಇತರ ಶಾಲೆಗಳಿಗೆ ಉದಾಹರಣೆಯಾಗಿದೆ.
ಫೀಸ್ ಸ್ಟ್ರಕ್ಚರ್ ಕೂಡ ತುಂಬ ಫ್ರೆಂಡ್ಲಿ ಇದೆ compare to other school. Like we are really grateful or thankful to this Alva's Institute that our baby is really blessed to here.
ಇದು ಎಂದೂ ಒಂದು ಬಹಳ ನಮ್ಮ ಪರಿಸರಕ್ಕೆ, ನಮ್ಮ ಊರಿಗೆ ಸೂಕ್ತವಾಗುವಂತೆ ಬಹಳ ಕಡಿಮೆ ಶುಲ್ಕವನ್ನು ಇಟ್ಟುಕೊಂಡು ಮಾಡಿದಂಥ ಸಂಸ್ಥೆ ಇದು. ಎಂದೂ ವ್ಯಾಪಾರ ಮನೋಭಾವ ಆಗಬಾರ್ದು. ನಮ್ಮ ಊರನ್ನು ಅರ್ಥ ಮಾಡಿಕೊಂಡು ಭಾಳ ಕಡಿಮೆ ಶುಲ್ಕದಲ್ಲಿ ಇದಾಗಬೇಕು ಅಂತ ವ್ಯವಸ್ಥೆ ಮಾಡಿಕೊಂಡು ಭಾಳ ಚಂದ ರೂಪದಲ್ಲಿ ಈಗ ಮೂಡಿ ಬಂದಿದೆ. ನನಗೆ ಭಾಳ ಸಂತೋಷ. ಇದರ ಪ್ರಯೋಜನವನ್ನು ನಮ್ಮ ಮಕ್ಕಳು ಪಡೀಬೇಕು. ನಮಗೆ ಆ ದೇವರ ಅನುಗ್ರಹ ಸದಾ ಇರಲಿ. ಅಲ್ಲಿ ಒಂದು ಅಂಥ ವಾತಾವರಣ, ಆ ಮಕ್ಕಳಿಗೆ ಬೇಕಾಗುವ ವಾತಾವರಣವನ್ನು ನಾವು ಭಾಳ ಸಂಪೂರ್ಣವಾಗಿ ಅದರಲ್ಲಿ ಅದನ್ನು ಮಾಡಿಕೊಟ್ಟಿದ್ದೇವೆ ಎಂದು ಭಾಳ ಸಂತೋಷದಿಂದ ಹೇಳಲಿಕ್ಕೆ ಇಚ್ಛೆ ಪಡ್ತಾ ಇದ್ದೇನೆ.
ಈ ಶಾಲೆಯಲ್ಲಿ play school, nursery, L K G, U K G ಸೇರಿದಂತೆ ಒಂದು ಮತ್ತು ಎರಡನೇ ತರಗತಿಯ ವಿದ್ಯಾರ್ಥಿಗಳಿಗೆ ಕಲಿಯಲು ಅವಕಾಶ ಕಲ್ಪಿಸಲಾಗಿದೆ. ಈ ನೂತನ ಕಟ್ಟಡದ ಉದ್ಘಾಟನೆಯನ್ನು ಎರಡು ಸಾವಿರದ ಇಪ್ಪತ್ಮೂರರ ಡಿಸೆಂಬರ್ ಹತ್ತರಂದು ವೈಭವೋಪೇತವಾಗಿ ಗಣ್ಯರ ಸಮ್ಮುಖದಲ್ಲಿ ನೆರವೇರಿಸಲಾಯಿತು.
ಶಾಲೆಯ ಹೊರಾಂಗಣದಲ್ಲಿ ಮಕ್ಕಳಿಗೆ ಪ್ರಿಯವಾದ ಜನಪ್ರಿಯ ಹಾಸ್ಯ ಚಿತ್ರದ ಪಾತ್ರಗಳ ಮೂರ್ತಿಯನ್ನು ಹಾಗೂ ಒಳಾಂಗಣದಲ್ಲಿ ಗಾಂಧೀಜಿಯ ಪ್ರತಿಮೆಯನ್ನು ಇರಿಸಲಾಗಿದೆ. ಅದೇ ರೀತಿ ಕಲಾವಿದ ವೆಂಕಿ ಫಲಿಮಾರು ಅವರ ಕೈಚಳಕದಿಂದ ಮೂಡಿದ ಟೆರಕೊಟ್ಟ ಶೈಲಿಯ ಪ್ರತಿಮೆಗಳು ಶಾಲೆಯ ಸೊಬಗನ್ನ ಇಮ್ಮಡಿಗೊಳಿಸುತ್ತದೆ.
ಯಾವಾಗ ಈ ಸ್ಕೂಲ್ ಬಂದಿದೆ, ಆಳ್ವಾಸ್ ಪ್ರೈಮರಿ ಸ್ಕೂಲ್, ನಮ್ಮ ಮಕ್ಕಳು ಮಾಲಿಗೆ ಹೋಗೋದು ಇಂಟ್ರೆಸ್ಟೇ ಮಿಸ್ ಆಗಿದೆ. ಅವ್ರು ಹೇಳ್ತಾರೆ, ಸ್ಕೂಲಿಗೆ ಹೋದರೆ ಸಾಕು, ನಮಗೆ ಟ್ರೈನ್ ಸಿಗುತ್ತೆ, ಪಾರ್ಕಲ್ಲಿ ಆಡ್ಲಿಕ್ಕೆ ಸಿಗುತ್ತೆ, ಮತ್ತು ಬೇರೆ ಬೇರೆ ಚಟುವಟಿಕೆ ಇದೆ ಅಂತ. So we parents are very happy that you have made this place not a place of boring education, instead a place of interesting, playful development education.
ಇನ್ನು ಶಾಲೆಯ ಒಳಾಂಗಣದಲ್ಲಿ ಖ್ಯಾತ ಛಾಯಾಗ್ರಾಹಕರು ಸೆರೆ ಹಿಡಿದ ವನ್ಯಜೀವಿಗಳ ಚಿತ್ರಪಟಗಳನ್ನು ಇರಿಸುವ ಮೂಲಕ ಎಳೆಯ ವಯಸ್ಸಿನಲ್ಲೇ ವಿದ್ಯಾರ್ಥಿಗಳಿಗೆ ಪರಿಸರದ ಪರಿಚಯ ಹಾಗೂ ಜೀವಿಗಳ ಕುರಿತು ಕಾಳಜಿ ಮೂಡಿಸುವಂತೆ ಮಾಡುತ್ತದೆ. ಈ ಕಟ್ಟಡವು ವಿಶಾಲವಾದ ತರಗತಿ ಕೊಠಡಿಗಳನ್ನು ಹೊಂದಿದ್ದು ವಿದ್ಯಾರ್ಥಿಗಳಿಗೆ ಹಿತವಾದ ಆಸನದ ವ್ಯವಸ್ಥೆ ಕಲ್ಪಿಸಲಾಗಿದೆ. ಮಕ್ಕಳ ಮನಸ್ಸಿಗೆ ಮುದ ನೀಡುವ ಸಲುವಾಗಿ ಹಾಸ್ಯ ಚಿತ್ರಗಳನ್ನು ಸಂಸ್ಥೆಯ ವಿದ್ಯಾರ್ಥಿಗಳು ರಚಿಸಿದ ಚಿತ್ರಕಲೆಗಳನ್ನು ಗೋಡೆಯ ಮೇಲೆ ಚಿತ್ರಿಸಲಾಗಿದೆ. ಬಹಳ ಸ್ವಚ್ಛವಾದ ವಾತಾವರಣದಲ್ಲಿ ವಿದ್ಯಾರ್ಥಿಗಳ ಕಲಿಕೆಗೆ ಉತ್ತಮ ವ್ಯವಸ್ಥೆ ಇಲ್ಲಿದೆ. ಇಲ್ಲಿ ವಿದ್ಯಾರ್ಥಿಗಳಿಗೆ ಚಟುವಟಿಕೆಗಳ ಜೊತೆಗೆ ಮೌಲ್ಯಾಧಾರಿತ ಶಿಕ್ಷಣವನ್ನು ಒದಗಿಸಲಾಗುತ್ತದೆ.
ಶಾಲೆಯ ಒಳಾಂಗಣ ಹಾಗೂ ಹೊರಾಂಗಣದಲ್ಲಿ ವಿದ್ಯಾರ್ಥಿಗಳಿಗೆ ಆಟವಾಡಲು ವಿವಿಧ ಪರಿಕರಗಳು, ವಿಶ್ರಾಂತಿ ಪಡೆಯಲು ಸುಸಜ್ಜಿತ ಹಾಸಿಗೆ ಹಾಗೂ ಕೊಠಡಿಗಳ ಸೌಲಭ್ಯವಿದೆ. ವಿದ್ಯಾರ್ಥಿಗಳನ್ನು ಪರಿಸರದ ಜೊತೆ ಬೆರೆಯುವಂತೆ ಮಾಡಲು ಲಂಡನ್ ಬಸ್, ಆಳ್ವಾಸ್ ಟ್ರೈನ್ ಹಾಗೂ ಪಾಂಡ ವಾಹನಗಳನ್ನು ಪರಿಚಯಿಸಿದ್ದಾರೆ.
ಒಟ್ಟಿನಲ್ಲಿ ಹೇಳಬೇಕು ಅಂತಾದರೆ, ಈ ಶಾಲೆಯಲ್ಲಿ ಓರ್ವ ಮಗುವಿನ ದೈಹಿಕ, ಬೌದ್ಧಿಕ, ಮಾನಸಿಕವಾಗಿ ಧನಾತ್ಮಕ ಚಿಂತನೆಗಳನ್ನು ಹೇಗೆ ಹುಟ್ಟು ಹಾಕಬಹುದು, ಹೇಗೆ ಹುಟ್ಟು ಹಾಕಬೇಕು ಅನ್ನುವಂತಹ ನಿಟ್ಟಿನಿಂದ ಯೋಚನೆ ಮಾಡಿದಾಗ ನಮ್ಮ ಆಳ್ವಾಸ್ ಶಿಕ್ಷಣ ಪ್ರತಿಷ್ಠಾನ ಅತ್ಯದ್ಭುತವಾದಂತಹ ಕೆಲಸವನ್ನು ಮಾಡ್ತಾ ಇದೆ ಅನ್ನುವಂಥದ್ದು ಓರ್ವ ಹೆತ್ತವಳಾಗಿ ನನಗೆ ಬಹಳಷ್ಟು ಹೆಮ್ಮೆಯ ಸಂಗತಿ.
ವಿವಿಧ ಕಾರ್ಯಕ್ರಮಗಳನ್ನು ಆಯೋಜಿಸಲು ಸಭಾಂಗಣದ ವ್ಯವಸ್ಥೆಯು ಈ ಶಾಲೆಯಲ್ಲಿ ಲಭ್ಯವಿದೆ. ಮೌಲ್ಯಾಧಾರಿತ ಶಿಕ್ಷಣ, ವಿವಿಧ ಚಟುವಟಿಕೆಗಳು, ಪರಿಸರ ಪ್ರೇಮ, ನೀತಿ ಸಂಸ್ಕೃತಿಯನ್ನು ಎಳೆಯ ವಯಸ್ಸಿನಲ್ಲೇ ವಿದ್ಯಾರ್ಥಿಗಳಿಗೆ ನೀಡುತ್ತಿರುವುದು ಎಷ್ಟು ಒಳ್ಳೆಯದಲ್ವಾ?
ಹೇಗೆ ಒಂದು ಕಟ್ಟಡವನ್ನು ಕಟ್ಟುವಾಗ ಪಂಚಾಂಗ ಗಟ್ಟಿ ಬೇಕೋ ಅದೇ ರೀತಿ ಇನ್ನು ಮುಂದೆ ವಿದ್ಯಾಭ್ಯಾಸ ಮಾಡುವಂಥ ವಿದ್ಯಾರ್ಥಿಗಳಿಗೆ ಇಂಥ ಮೂರು ವರ್ಷದಿಂದ ಈ ಹತ್ತು ವರ್ಷದ ನಡುವಿನ ಈ ಸಮಯದಲ್ಲಿ ಅವರಿಗೆ ಬುದ್ಧಿಮತ್ತೆ ಹೆಚ್ಚಿಸುವಂಥ, ಬುದ್ಧಿವಂತರಾಗುವ ಹಾಗೆ, ವಿದ್ಯಾವಂತರಾಗುವ ಹಾಗೆ ಸರಿಯಾದ ರೀತಿಯಲ್ಲಿ ಒಂದು ವಿದ್ಯಾಭ್ಯಾಸವನ್ನು ಕೊಡಬೇಕು. ಅದರ ಒಟ್ಟಿಗೆ ಅವರಿಗೆ ಸೌಂದರ್ಯ ಪ್ರಜ್ಞೆಯನ್ನು ನಾವು ಅವರಿಗೆ ಬೆಳೆಸಬೇಕು. ಇದರ ಜೊತೆ ಕ್ರೀಡಾ ಮನೋಭಾವ ಅವರಿಗೆ ಬರಬೇಕು. ಇದಕ್ಕಾಗಿ ಪಠ್ಯ ಮತ್ತು ಪಠ್ಯೇತರವಾದಂಥ ಹಲವಾರು ಚಟುವಟಿಕೆಗಳನ್ನು ಅಲ್ಲಿ ಇಟ್ಟುಕೊಂಡು ಒಂದು ಸಾಮರಸ್ಯವಾದಂಥ ಒಂದು ಬದುಕನ್ನು ಅವರು ಕಾಣುವ ಹಾಗೆ ಅಲ್ಲಿ ವ್ಯವಸ್ಥೆಯನ್ನು ಮಾಡಿದ್ದೇವೆ. ಇದು ಭಾಳ ಚಂದ ರೀತಿಯಲ್ಲಿ ಮೂಡಿಬಂದಿದೆ. ನನಗೆ ಭಾಳ ಸಂತೋಷ. ಇದರ ಪ್ರಯೋಜನವನ್ನು ನಮ್ಮ ಮಕ್ಕಳು ಪಡೀಬೇಕು. ನಮಗೆ ಆ ದೇವರ ಅನುಗ್ರಹ ಸದಾ ಇರಲಿ. ಅಲ್ಲಿ ಒಂದು ಅಂಥ ವಾತಾವರಣ, ಆ ಮಕ್ಕಳಿಗೆ ಬೇಕಾಗುವ ವಾತಾವರಣವನ್ನು ನಾವು ಭಾಳ ಸಂಪೂರ್ಣವಾಗಿ ಅದರಲ್ಲಿ ಅದನ್ನು ಮಾಡಿಕೊಟ್ಟಿದ್ದೇವೆ ಎಂದು ಭಾಳ ಸಂತೋಷದಿಂದ ಹೇಳಲಿಕ್ಕೆ ಇಚ್ಛೆ ಪಡ್ತಾ ಇದ್ದೇನೆ.
ನಾನು ಕೂಡ ಈ ಶಾಲೆಯಲ್ಲಿ ಕಲಿಬೇಕು ಎನ್ನುವ ಆಲೋಚನೆ ನಿಮ್ಮಲ್ಲಿ ಬಂದಿದ್ರೆ ಅದು ಸಹಜನೇ ಬಿಡಿ.
ಯಾವುದೇ ಸಣ್ಣ ನ್ಯೂನ್ಯತೆ ಇಲ್ಲದೆ ವಿದ್ಯಾರ್ಥಿಗಳಿಗೆ ಗುಣಮಟ್ಟದ ಶಿಕ್ಷಣ ನೀಡುತ್ತಿರುವ ಈ ಶಾಲೆಯಲ್ಲಿ ಕಲಿಯುವ ಮಕ್ಕಳು ನಿಜಕ್ಕೂ ಧನ್ಯರು. ವಿಡಿಯೋ ಜರ್ನಲಿಸ್ಟ್ ವೈಶಾಖ್ ಮಿಜಾರ್ ಜೊತೆ ಅವಿನಾಶ್ ಕಟೀಲ್, ಆಳ್ವಾಸ್ ನ್ಯೂಸ್ ಟೈಮ್, ಪುತ್ತಿಗೆ.